ಶ್ವೇತಾ, ಮಮತಾ, ವನಿತಾ ಒಂದು ಬರಿತಾ ಆಶಾ. ಬೈದಿನಿ ಪೂರ ಮದ್ಮೆ ಆತ್ನಾಗ್ಲು ಅದೇ ಅಂದೆ ಆಂಡಲ ಒತ್ತೊಂಜರ ತಾಕಲು ಆತನೆ ಆತನದೆ ಬಾರಿ ಖುಷಿ. ಈತ ನಿಗಲೆ ಮಾತ ಅಡಿಗೆ ಮಲ್ಪರ ಗೊತ್ತನದೆ ಗೊತ್ತುಂಡೆ ಐಟಮ್ ಮಲ್ಪರ ಬಂತೆ "ಚಿಕನ್ ಸುಕ್ಕ" ಮಲ್ಪರ ದಾಪಂಡಗ ಲೇಡೀಸ್ ಪೂರ ನಿಕಲ್ ಮದ್ಮೆ ಆತ್ನಾಗು ಬೈದ ಅದಕ್ಕೋಸ್ಕರ ಅಂದೇನೆ ಮಂತೊಂದಿಲ್ಲ. ಗಂಜಿ ಮಲ್ಪರೆ ಎಂಚಿನ ಗಂಜಿ ಮಲ್ಪರೆ ಹುಷಾರಿದ್ದ ಇತ್ತೆ "ಚಿಕನ್ ಸುಕ್ಕ" ಎಂಚ ಮಲ್ಪುನು? ಚಿಕನ್ ಸುಕ್ಕು ಇರೆಗ್ ಫಾರ್ಮ್ ಕೋರಿ ಕನತದು ಐಕ್ ದಾದ ಮತ ಪಾಡ್ರಂಡ ಪಾಡ್ದು ರೆಡಿ ಆಪುನೆಟ ಪನ್ನೋಡು. ಬಟ್ ಒಂಜಿ ದಾದ ಗೇಮ್ಸ್ ರೂಲ್ಸ್ ಪನ್ನಗ ಪನ್ನಗ ಮಿಡ್ಲಿಡ್ ಬೊಕ್ಕ ನೆಕ್ಸ್ಟ್ ಐದು ಬೊಕ್ಕ ಇಂಚಿನ ಶಬ್ದ ಬರ್ರೆ ಬಲ್ಲಿ ಕಂಟಿನ್ಯೂಸ್ ಪನ್ನೊಂದು ಪೋಡು. ಅವೇ ಹಾ ಎದುರು ಬಲ್ಲಿ ಇಡೆ ಬಲ್ಲಿ ಬೇಗ ಬೇಗ ಪಲ್ಲೆ ಎಂಚ ಮಲ್ಪೋಡು "ಚಿಕನ್ ಸುಕ್ಕ"? ಇರ ಫೇವರೇಟ್ ಫುಡ್ ದಾದೆ? ಚಿಕನ್ ಸುಕ್ಕನೆ. ಆ ಮೈಕ್ ಬತ್ತು ಪಲ್ಲೆ ಕರೆಕ್ಟ್ ಪೂರ ಕಾತೊಂದುಲ್ಲ ಇತ್ತು ಇರ್ನ ಚಿಕನ್ ಸುಕ್ಕುಗ ಪಲ್ಲೆ ಸ್ಟಾರ್ಟಿಂಗ್. ಫಸ್ಟ್ ಪ್ರಾರ್ಥನೆನಾ? ಹಲೋ ಚಿಕ್ ಹೌದಾ? ಪಲ್ಲೆ ಸುರುಕು ಉಂಟು ಈ ಕೇಂಜಿ.
ಸುರುಟು ಮಸಾಲೆ ಮಲ್ಪೊಡು.
ಬಸಳೆ.
ಮಸಾಲೆ ಮಲ್ಪೊಡು. ಡಿಸ್ಟರ್ಬ್ ಮಲ್ಪೊಡು.
ಹಾ, ಇಷ್ಟ ಮಲ್ಪುಲ ಯಾನ ಎನ್ನ ಬೇಲೆ ಹೋಗತ್ತೆ ಇಜಿನ ಕೊರ್ಪು ಜರಿಯ ಪೋನಾಗ ಅಕಲು.
ಸುರುಟು ಮಸಾಲೆ ಮಲ್ಪೊಡು. ಮುಂಚಿ. ಬೊಕ್ಕ
ದಾಂಚ ಮಲ್ಪರಿ.
ಕೊತ್ತಂಬರಿ.
ಉಂತಲೆ ಆತನು ಬೊಕ ಬಂದರ ತೇರು ನನ್ನ ಪನ್ಪುಜರ ಅತಾನೆ ಅರ್ನ.
ಮುಂಚಿ.
ಉಂತಲೆ.
ಕೊತ್ತಂಬರಿ, ಜೀರಿಗೆ.
ಉಪ್ಪುನೆ ಜನ ಬೇರೆ.
ಗರಂ ಮಸಾಲೆ. ಗರಂ ಮಸಾಲೆ, ಲವಂಗ, ಚಕ್ಕೆ ಪೂರ ಒಂದು ಈತ ಐಟಮ್ ಪೊತ್ತುದು ಪೊಡಿ ಮಲ್ಪ. ಆಯ್ಡ್ ಬೊಕ್ಕ ನೀರುಳ್ಳಿ.
Hello hello madam, hello madam, excuse me, ನೀವು ಬೊಕ್ಕ ಅಂತ ಹೇಳಿದ್ರಲ್ಲ.
ಬಂದಿದೆ.
ಏಪ ಒಂದು ರೆಕಾರ್ಡ್ ಮಲ್ಪಲೆ ಮಾರ್ರೆ ಅಂತಾರೆ.
ಬೊಕ್ಕ ಅವೇಡ್ ಬೊಕ್ಕ ಬಂದೆ.
ಆ, ಬಂಡೆ.
ನೀರುಳ್ಳಿ ಒಗ್ಗರಣೆ ದೀವೋಡು.
ಉಂತೆ ಮನ್ಪು ಸೈಡ್ ಆ ಪನೊಂದು ಯಾನ್ ಜೊತೊಳಿ ನಾನಾ ಬಲ್ಲೆ ಅಟಾನೆ ಮಾರೆ.
ಒಗ್ಗರಣೆಗೆ ಎಣ್ಣೆ ಮಾಡೋಡು.
ಅಲ್ಲೇ.
ಒಂಚೂರು ಜೀರಿಗೆ ಪಾಡೋಡು. ಆಮೇಲೆ ಬೊಕ್ಕ ನೀರುಳ್ಳಿ ಪಾಡೋಡು.
ಓಲ ಕನ್ನಡದ ಗೋಡೆ ದೇವರು.
ಬೆಳ್ಳುಳ್ಳಿ ಪಾಡೋಡು.
ಅಲ್ಲ ಬುಪ್ಪುನೆ ಇಜ್ಜ.
ಚಿಕನ್.
ಅಲ್ಲ ಕುಟ.
ಚಿಕನ್ ಮಾಡೋಡು. ಚಿಕನ್ ಬೊಕ್ಕ ಹಲ್ದಿ ಮಸಾಲ.
ಹಲ್ದಿ ಹಾಕ ಮಾತ್ರ ಹೆಂಗಿ ಹೊರ ಕುಲ್ಲೆ ಇರ್ಬೇಕಡೆ ಹಲ್ದಿ ಮಾತ್ರ ಹೆಂಗಿ ಬರ ಪಣ್ಣೊಂದು. ಹಾ ಇಡು. ಹಾ ಈ ಬಲ್ಲೆ ಯಾರು ಅಟಾನೆ ಮಾರೆ ಆಯ್ತು ಬಲ್ಲೆ ಎದು ಬಲ್ಲೆ.
ಚಿಕನ್ ನೋಡು.
ಹಾ ನಾನೇ ಬೇಜಾರ್ದಾನೆ ಶೋಕ ಬಾ ಶೋಕ ಜೋಕ್ಲ ನಾ ಚಿಕನ್ ಸುಕ್ಕ ಆತಿ ಯಾನ ಲೆಪ್ಪೆ ಬೋಲೆ ಹಾ.
ಚಿಕನ್ ನೋಡು, ಮುಂಚಿ ಪೊತ್ಪೊಡು, ಕೊತ್ತಂಬರಿ ಪೊತ್ಪೊಡು, ಜೀರಿಗೆ ಪೊತ್ಪೊಡು, ಪೂರ
ನಾನು ಬೇಜಾರಿಲ್ಲ.
ಮೆತ್ತೆ ಮೆತ್ತೆ ಪೊತ್ಪೊಡು.
ಬಿನ್ನೇರ್ ಹೋಟೆಲ್ ಉಂಪೇರ ಸ್ವಿಗ್ಗಿ ಆರ್ಡರ್ ಮಾಡ್ಕೊಡು.
ಮಣಲೆ ದಿವೋಡು.
ಓಲೆನ್ನ ತಿರಲೆಡ?
ಮಣಲೆ ದಿವೋಡು ದಿಕ್ಕೆಲ್ಡ್.
ಅದಕ್ಕೆಲ್ಲ ಆ ಪಂಚಿರ ಪಂಚಿ ಪಂಚಿ ಪಂತಿಗೆ ಪಂತಿಗೆ. ಹಾ, ಮೂರು ಸರ್ತಿ ಬಂದಲ್ಲಿಗೆ ಎಂಚಿನ ಪ್ರಾರ್ಥನೆ. ಹಾ, ಬಲ್ಲೆ.
ಎಣ್ಣೆ ಪಾಡೋಡು, ಬೆಳ್ಳುಳ್ಳಿ ಪಾಡೋಡು, ನೀರುಳ್ಳಿ ಪಾಡೋಡು, ಬೇಸೊಪ್ಪು ಪಾಡೋಡು, ಕೋರಿ ಪಾಡೋಡು. ಕೋರಿ ಪಾಡ್ದು ತಾರಾಯಿ ಪಿರೆಯೋಡು, ಮಸಾಲೆ ಅವೇನು ಪೊಡಿ ಮಲ್ಪೊಡು. ಮುಂಚಿ ಪುದೀನ ಪೊಡಿ ಮಲ್ಪೊಡು. ಬೊಕ್ಕ
ಬೊಕ್ಕ ಅರೆ ಕೊರಡು ಮೈಕ ನೇರಂಚೂರು ಪನ್ಪುಲೆಕ ತೋಜರಿ. ಹಾ ಹಾ, ರೆಡಿಯಾ?
ಮಾರ್ಕೆಟ್ ಪೋಯೆ, 1 ಕೆಜಿ ಕೋರಿ.
ಕುರ್ರೆ ಒಂಜೇ ಕೆಜಿಗೆ ಮಾರೆ ಶೇಕ್.
ಯಾಳೆ ಕಡೆ ದೆಕ್ಕಿಯೆ.
ನೀ ಪಜ್ಜೆ ಬಿಡ ಗೊತ್ತಾ?
ಮಸಾಲೆ ಮಲ್ಪರ ಬಾಣಲೆ ದಿಯೆ, ಎಣ್ಣೆ ಪಾಡಿಯೆ.
ಕುಜಲ್ ಬರ್ಚೆ.
ಮುಂಚಿ ಪೊತ್ತಿಯೆ, ಕೊತ್ತಂಬರಿ, ಜೀರಿಗೆ, ಎಡ್ಡೆ ಮುಂಚಿ, ಓಮ, ಮೆತ್ತೆ ಪೂರ ಪೊತ್ತುದು ಬರಿದಿಯೆ. ಚಪ್ಪಾಯಿ ಗುಡ್ಲೆ ಅವೇನು ಮಿಕ್ಸರ್ಡ್ ಪೊಡಿ ಮಲ್ತೆ. ಕುಡೊಂಜಿ ಬಾಜನಡ್ ಎಣ್ಣೆ ದಿಯೆ, ಸಾಸಿಮೆ, ಬೇಸೊಪ್ಪು ಪಾಡಿ, ನೀರುಳ್ಳಿ ಎಡ್ಡೆ ಫ್ರೈ ಆಂಡ್ ಐಕ್ ಕೋರಿ ಪಾಡಿಯೆ, ಕುಡ ಪೊಡಿ ಪಾಡಿಯೆ, ಉಪ್ಪು ಪಾಡಿಯೆ. ಲಾಯ್ಕಡ್ ಬೇಯಿಡು ಕೋರಿ. ಇತ್ತೆ ಲಾಯ್ಕ್ ನರ್ಗದೀನ ಕೋರಿನ, ನರ್ಗದೀನ ತಾರಾಯಿನ ಐಕ್ ಪಾಡಿಯೆ. ಕುಡ ಮುಚ್ಚುದ ದಿಯೆ. ಲಾಯ್ಕ್ ಬೇಯ್ತುಂಡು ಕೋರಿ, ಬಾರಿ ಪರಿಮಳ ಬರೊಂದುಂಡು. ಬಾರಿ ಶೋಕು ಶೋಕು ಮಾತೆರ್ಲ ತಿಂದೇರು, ಬಾರಿ ಖುಷಿ ಆಂಡ್ ಮಾತೆರ್ಲ.
ಬಲೆ ಆಜಿ ಬಲೆ ಇಡಲೆ. ಅರ್ನ ಬಾರಿ ಖುಷಿ ಆದ್ರೆ ಹೆಂಗ್ ಗೊತ್ತಾಯ್ತು ಮತ್ತೆ ಆರ್ ಪಂಡೇರು ನೇ ಇದೆಲ್ಲಗೆ ನಿಕಲ ಸ್ಟವ್ ಇಂಜ ಟಚ್ ಸ್ಕ್ರೀನ್ ಆನ್ ಮಲ್ಪರೆ ಇಜ್ಜಾ? ಆರ್ ಬಾಬಾ ಆತ ಪಂಡ್ಯ ಕ್ರಿಯೇಟರ್ ಅರೆ ಜೋರಿನ ಚಾಟಿ ಬರ್ಬೇಕು ಅರೆ ಶೋಕೆ ಅಲ್ಲ ಕೋರಿ ಮಲ್ಪೇರ್ಲ ಬಿದಡೊಂದು ಬರ್ತೀನಿ. ಹಾ, ರೆಸಿಪಿಗೆ ಏನ? ಹಾ, ಪಲ್ಲೆ. ಹಾ, ಒಂದು ನಿಮಿಷ. ಕೋರಿದ್ದೇನೆ ಬೊಗ್ಗೋಯ್ತಾ ಬೇತೆ ಟೊಮೆಟೊ ಸಾರು ಮಾಡ್ಬೋದು. ಹಾ, ಬೇಗ ಬಲ್ಲೆ ಬಡಾಪುಡು.
ಕೋರಿ ಪತ್ತ ರೋಡು. ಐದು ಬೊಕ್ಕ.
ಐದು ಕರೆ ಕೊರಡು ಪಕ್ಕ ಇದ್ದು ಇಡ. ನೇ, ನೇ. ಬಲೆ ಲಕ್ಷ್ಮೀ ಬಾರಮ್ಮ ಬಲೆ. ಬೇಗ ಬಲೆ ಬಲೆ ಬಲೆ. ಈ ನಮ್ಮನೆ ಕೇಳ್ತಾರಲ್ಲ ಯಪ್ಪ ಬೊಕ್ಕ ಮೂರು ಚಾನ್ಸ್ ಫಂಡ್ರಿ ಚಾರ್ ಫಂಡಿಗೆ ಇರುತ್ತೆ ತುಲೆ. ಹಾ, ರೆಡಿ ಅಲ್ಲೇ.
ಕೋರಿ ಬಸ್ಸರಡು ದೆಕ್ಕದು.
ಬೇಕದು ಪ್ಯಾಂಪರ್ಸ್ ಮಾಡಿ ಬಿಡು ಎಂಚಿನ ಮಾಮ.
ಬಾಣಲೆಡ್ ಎಣ್ಣೆ ಪಾಡ್ದು, ಎಡ್ಡೆ ಮುಂಚಿ, ಲವಂಗ, ದಾಲ್ಚಿನ್ನಿ ಪೂರ ಪಾಡ್ದು, ಬೆಳ್ಳುಳ್ಳಿ ಪಾಡ್ದು, ನೀರುಳ್ಳಿ ಫ್ರೈ ಮಲ್ತದು, ಕೋರಿ ಪಾಡ್ದು.
ಕೈ ಎಣ್ಣೆ ವಾಯಿನ.
ಉಪ್ಪು, ಮಂಜಲ್ ಪೂರ ಪಾಡ್ದು ಬೇಯ್ಪಾವೊಡು.
ಬೊಕ್ಕ ಅರೆ ಕೊಡೋಣ, ಎಲ್ಲರೂ ಇಡಗೊಳ್ಳಿ, ಇಡಗೊಳ್ಳಿ ಕೊಲಿ.
ಕೋರಿ ಕೊನತದು ಕ್ಲೀನ್ ಮಲ್ತದು, ಮಿಕ್ಸಿಡ್ ಮೆಣಸು, ಕೊತ್ತಂಬರಿ, ಜೀರಿಗೆ, ಮೆಂತೆ, ಬೆಳ್ಳುಳ್ಳಿ, ನೀರುಳ್ಳಿ ಪಾರ್ದು ಪೊಡಿ ಮಲ್ಪುಡು.
ಒಂತೆ.
ನೀರುಳ್ಳಿ ಒಗ್ಗರಣೆ ದೀದು, ಚಿಕನ್ ದೆಕ್ಕಿನ ಚಿಕನ್ ಐಕ್ ಪಾರ್ದು, ಮಸಾಲ ಪೊಡಿ ಮಲ್ತಿನ ಪಾರ್ದು ಮಿಕ್ಸ್ ಮಲ್ಪುದು, ಕೋಕೋನಟ್ ಪಾರ್ದು ಬೊಕ್ಕ ಸುಕ್ಕ ರೆಡಿ.
ತುಲನೆ ಐತನೆ ಟೀತ್ ಜನ ಕರೆಕ್ಟ್ ಆದ ಅರ್ನ ಮಾತ್ರ ಅರೆ ಶೋ ಕೇರ್ ಬಂದ್ರೆ ಪ್ರೈಸ್ ಇಜ್ಜಿ ಫೋನ್ ನೋಡತ್ತ. ಹಾ, ರೆಡಿಯಾ? ಶ್ಯಾಮ್ ರೆಡಿ ಶುರು ಮಾಡೋವು.
ಫಸ್ಟ್ ಕೋರಿ ಕೊಣಸದು ದೀವೋಡು, ದೆಕ್ಕ ದೀವೋಡು.
ಹಾ, ಪುಚ್ಚೆ ಕೊಣಕೊಂಡು.
ಕೊನವಡು. ಮುಂಚಿ.
ಬಣ್ಣ ತೂವೋಡು.
ಮುಂಚಿ, ಎಡ್ಡೆ ಮುಂಚಿ, ಕೊತ್ತಂಬರಿ, ಜೀರಿಗೆ, ಚಕ್ಕೆ, ಲವಂಗ ಮಿಕ್ಸಿಡ್ ಪೊಡಿ ಮಲ್ದಿವೋಡು. ಕಡಾಯಿ ದೆತ್ತೊಂದು ಎಣ್ಣೆಗೆ ತಾರದೆಣ್ಣೆ ಪಾಡ್ದು, ನೀರುಳ್ಳಿ, ಬೆಳ್ಳುಳ್ಳಿ, ಕಡಿಪತ್ತ ಬೊಕ್ಕ ದೆಕ್.
ಅಲ್ಲೇ ನೇರ್ ಮಾತ್ರ ಪನ್ಪೇರು ಮಾತ್ರ ಅದೇ ಯಜಮಾನ್ರು ಬೈದಾರಾ? ಓಲೇರು ರೀ ಲೆಪ್ಲೆ ಓಲೇರು ಡೇ ಓಲೇರಿಗೆ ಪಲ್ಲಿಗೆ ಓಲೇರು ಓಲೇರು. ಅರೆ ರಾಸಿ ಅದನ್ನ ಅರೆ ಚಿಕನ್ ಸುಕ್ಕ ಬರ ಮಂತ್ ಕೊಡ್ತಾರೆ. ಹಾ, ಪಲ್ಲೆ ಅಪ್ಪಣ್ಣ ಮಲ್ಪ ಪಲ್ಲೆ ಪಲ್ಲೆ. ಈ ಅಟಿಲ್ಡು ಹುಷಾರಿಗೆ ಆತ. ಇನ್ನು ಅಟಿಲ್ ಎಡ್ಡ ಆಯ್ತು ಅವರ ಕಟೀಲ್ಡು ಉಂಟು ಬರ್ಪುಣಿ ಅಂದ ಸುರುಕು.
ಚಿಕನ್ ಕಂದಿಯೇರು.
ಚಿಕನ್ ಆರ್ ಕಂತೇರು.
ಅಂದ್.
ಹಾ, ಅವು ಎಡ್ಡೆ ಬೇಲೆ ಅದೇ.
ಪುಚ್ಚೆಲೆನ್ ಬೇತೆ ರೂಮ್ ಮಾಡ್ಕೊಂಡು.
ಹಾ, ಪುಚ್ಚೆಲೆನ್ ಅಣ್ಣ ಆರ್ ಏತ್ ಅಬ್ಸರ್ವೇಷನ್ ಮಾಡ್ತಿಲ್ಲ. ಹಾ, ಪುಚ್ಚೆನ್ ಪೂರ ಬೆಡ್ರೂಮ್ ಪಾಡ್ಲ ಅದೇ.
ಚಿಕನ್ ದೆಕ್ಕದು ಒಂದು ಪಾತ್ರೆಗೆ ಮುಚ್ಚಿದ್ದೀಯ, ದೆಕ್ಕದು ಪಾತ್ರೆ ಮುಚ್ಚಿದೀಯ. ಬಣಲೆದಿಯ ಎಣ್ಣೆ ಪಾಡಿಯ. ಕರ್ಬೇವು, ಬಡೆ ಸೊಪ್ಪು, ಲವಂಗ, ಚಕ್ಕೆ, ಮುಂಚಿ, ಕೊತ್ತಂಬರಿ, ಜೀರಿಗೆ, ಮೆಂತೆ ಚೂರು, ಓಮ ಚೂರು, ಚೂರು ಸಾಸಿವೆ, ಎಡ್ಡೆ ಮುಂಚಿ ಪಾಡ್ದು.
ಪಾಡ್ಲೆ, ಇನ್ನ ಕೊಡು ಪಾಡ್ಲೆ ಎಂಕಲ.
ಕೊತ್ತುದು ಕೊತ್ತುದು ಪುಡಿ ಮಲ್ತು ಬದಿದ್ದೀಯ. ಬೊಕ್ಕ
ಲಾಸ್ಟ್ ಒಂದ್ ಜನ ಇರ್ತಕ ಅನ್ಪರ್ದು ಬಿಡ. ಇನ್ನ ಪುದರ್ ಅದೇ ಆಶಾ ಬಲೆ.
ಎಲ್ಲ ಸಾಮಗ್ರಿ.
ಚಾನಲ್ ಚೇಂಜ್ ಮಾಡ್ತೀನಿ ನಾವು.
ಕೊತ್ತಂಬರಿ, ಮೆಂತೆ, ಜೀರಿಗೆ, ಓಮ ಎಲ್ಲ ಸಾಮಾನನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಹುರಿದು ಪುಡಿ ಮಾಡಿ ಒಂದು ಬದಿಯಲ್ಲಿಟ್ಟು, ಒಗ್ಗರಣೆಗೆ ಎಣ್ಣೆಯನ್ನು ಹಾಕಿ, ಚಿಕನ್ ಹಾಕಿ, ಅರಿಶಿನ ಪುಡಿ ಹಾಕಿ, ಈ ಪುಡಿಯನ್ನ, ಚಿಕನ್ ಪುಡಿಯನ್ನ ಹಾಕಿ, ಮೇಲಿಂದ ಸ್ವಲ್ಪ ತೆಂಗಿನಕಾಯಿಯನ್ನ ಉದುರಿಸಿ ಬಿಟ್ರೆ ಚಿಕನ್ ಸುಕ್ಕ ರೆಡಿ.
Channel change. ಗಣೋಮ. ಆಂಡಲ ಈ ಗೇಮ್ the winner ಯಾರು ಆತಿನ ಪನ್ನಗ ನಮ್ಮ ಇರ ಬುದರೆ ಸುಷ್ಮಾ ಬಲೆ. ಸುಷ್ಮಾ ಬಲೆ. ಇರಗ ಪ್ರೈಸ್ ಆದ ಪನ್ನಗ 1 ಕಿಲೋ ಭಸ್ಮ ಬರ್ಚ.